ನಾನು ಮೊದಲೇ ಹೇಳಿದ್ದೆ, ನಾನು ನಿಮ್ಮ ಮಾಧ್ಯಮ ಮುಖಾಂತರ ಕೂಡ ನಾನು ಹೇಳಿದ್ದೆ, ಈ ಸಲ ಬರಗಾಲ ಇದೆ, ಬಹಳ ಸರಳ ರೀತಿಯಿಂದ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು ಅಂತ. ಆದರೂ ಕೂಡ ಜನರ ಪ್ರೀತಿ, ಜನರ ವಿಶ್ವಾಸ, ಇವತ್ತಿಡೀ ಬೀದರ್ ಜಿಲ್ಲೆ ಜನ ಮೂವತ್ತೊಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದನೇ ತಾರೀಕು ಹನ್ನೆರಡು ಗಂಟೆವರೆಗೆ ಸಾಕಷ್ಟು ಜನ ಬಂದು ನನಗೆ ಆಶೀರ್ವದಿಸಿದರ, ಅಭಿನಂದಿಸಿದರ. ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೇಜಿಯವರು, ಇನ್ನೊಬ್ಬ ಸಚಿವರಾದಂಥ ರಹೀಂ ಖಾನ್ಜಿಯವರು, ನಮ್ಮ ಬೋರ್ಡ್ ಅಧ್ಯಕ್ಷರಾದಂಥ ಮಾಲಾ ಬಿ ನಾರಾಯಣರವರು, ವಿಜಯ್ ಸಿಂಗ್ರವರು, ನಮ್ಮ ಎಚ್ ಕೆ ಐ ಸೊಸೈಟಿಯ ಉಪಾಧ್ಯಕ್ಷರಂತ ರಾಜು ಭೀಮಳ್ಳಿ ಅವರು, ಇನ್ನೂ ಅನೇಕ ಪಕ್ಷದ ಮುಖಂಡರುಗಳು, ಇವತ್ತು ಬೇರೆ ಬೇರೆ ಪಕ್ಷದ ಮುಖಂಡರು ಕೂಡ ಇವತ್ತು ಬಂದು ನನಗ ಅಭಿನಂದಿಸಿದಾರ. ಇವತ್ತು ಕೆಲವು ಕೆಲವರು ಫೋನ್ನಲ್ಲಿ ಕೂಡ ನನ್ನ ಶುಭಾಶಯಗಳನ್ನು ಕೋರಿದ. ಕೆಲವು ಸಾಕಷ್ಟು ಶಾಸಕರು, ಲೋಕಸಭಾ ಸದಸ್ಯರು ಮತ್ತು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಆದಂತಹ ಸಾಗರ್ ಖಂಡ್ರೆ ಅವರು ಕೂಡ ಬಂದಿದ್ರು. ಇನ್ನು ಅನೇಕ ಪ್ರಮುಖ ಮುಖ್ಯಮಂತ್ರಿಗಳ ಸಲಹೆಗಾರರಾದಂಥ ಹಿರಿಯರಾದಂಥ ಬಿ ಆರ್ ಪಾಟೀಲ್ಜಿ ಅವರು ಕೂಡ ಬಂದಿದ್ರು, ಅವರು ಕೂಡ ಆಶೀರ್ವದಿಸಿದ್ದಾರೆ. ಇವತ್ತು ಅನೇಕ ಜನ ತಾವು ನೋಡಿದ್ರಿ, ಮೂವತ್ತೊಂದನೇ ತಾರೀಕು ಹನ್ನೆರಡು ಗಂಟೆಯಿಂದ ತಾವು ಸತತವಾಗಿ ನೋಡ್ತಾ ಇದ್ದೀರಾ. ಇವತ್ತು ಜನ ಸಾಕಷ್ಟು ರೀತಿಯಿಂದ ಬಂದು ನನಗ ಅಭಿನಂದನೆ ಸಲ್ಲಿಸಿದಾರ, ಆಶೀರ್ವದಿಸಿದಾರ. ನಾನು ಅವರಿಗೆಲ್ಲರಿಗೂ ಕೂಡ ನನ್ನ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅವರು ಇದೇ ರೀತಿ ಅವ್ರ ಪ್ರೀತಿ ವಿಶ್ವಾಸ ಸದಾ ನನ್ನ ಮ್ಯಾಗಿರ್ಲಿ, ಸದಾ ನನ್ನ ಸೇವಕನಾಗಿ ಅವರು ಕಾರ್ಯಗಳಲ್ಲಿ ನಾನು ತೊಡಗ್ತೀನಿ. ಇವತ್ತು ರಾಜಕೀಯ ಜೀವನದಲ್ಲಿ ಏರುಪೇರು ಇದ್ದಿದೆ ಇದೆ, ಆದರೂ ಕೂಡ ಇವತ್ತು ಜನ ನಾನೇನು ತಿಳ್ಕೊಂಡಿದ್ದೆ, ಅಧಿಕಾರ ಇದ್ದಾಗ ಒಂಥರ, ಅಧಿಕಾರ ಇಲ್ದಾಗ ಒಂಥರ ಅಂತ, ಆ ಥರದ್ದು ಯಾವುದೂ ನನಗೇನು ಅನಿಸ್ಲಿಲ್ಲ. ನಾನು ಯಾವಾಗ ಹಿಂದೆ ಇಪ್ಪತ್ತು ವರ್ಷ ಶಾಸಕನಾಗಿದ್ದಾಗ ಯಾವ ರೀತಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೆ ಅದೇ ರೀತಿ, ಯಾಕಂದ್ರೆ ಬರಗಾಲ ಅಂತೇಳಿ ನಾನು ಯಾವುದೋ ಸ್ಟೇಜು ಬೇರೆ ಬೇರೆ ವ್ಯವಸ್ಥೆ ಮಾಡಲಿಲ್ಲ. ಅದರ ಸಲುವಾಗಿ ಇವತ್ತು ಕೂಡ ಅಷ್ಟೊಂದು ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಹಾರು ಶಾಲು ಅವರು ಎಷ್ಟು ಸ ಇದ್ರಲ್ಲಿ ಹಾಕಿದಾರೆ ಅಂದ್ರೆ, ನಾನು ಅವರು ಎಷ್ಟು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರು ಕೂಡ, ಎಷ್ಟು ಅವ್ರಿಗೆ ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಸಾಕಾಗಲ್ದು. ಅವ್ರ ಪ್ರೀತಿ ವಿಶ್ವಾಸ ಇವತ್ತ ಸದಾ ನನ್ನ ಮ್ಯಾಗಿರ್ಲಿ, ನಮ್ಮ ಪರಿವಾರ ಮ್ಯಾಗಿರ್ಲಿ, ಸದಾ ನಾನು ಅವ್ರ ಸೇವಕನಾಗಿ ಕೆಲಸ ಮಾಡ್ತಕ್ಕಂಥ ಇದರಲ್ಲಿ ನಾನು ತೊಡಗ್ತೇನೆ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five one two nine double three eight.
T V S ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.